ಫ್ರೆಂಡ್ಸ್, ಇವತ್ತು ಅರ್ಧ ಸೋರೆಕಾಯಿ ತೊಗೊಂಡು ರೊಟ್ಟಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ಫಸ್ಟು ಈ ಸಿಪ್ಪೆ ತೆಗ್ದು ಒಳಗಡೆ ತಿಳ್ ತೆಗ್ದು ತುರ್ಕೊತೀನಿ ಸೋರೆಕಾಯಿ. ಈಗ ಸೋರೆಕಾಯಿ ತುರ್ದು ಇಟ್ಟಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳೋಣ. ಆದಷ್ಟು ಅಗಲು ಪಾತ್ರೆ ತೊಳಿ. 2 ಗ್ಲಾಸು ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ, ಉಪ್ಪಿಟ್ಟಿನ ರವೆನೂ ಅಂತಾರೆ ಇದನ್ನು. ನಾನು 2 ಗ್ಲಾಸ್ ತೊಗೊಂಡಿದ್ದೀನಿ. ಚಿರೋಟಿ ರವೆಯಲ್ಲೂ ಮಾಡ್ಬೋದು, ಬೇಕಾದ್ರೆ ಅಕ್ಕಿ ಹಿಟ್ಟಲ್ಲಾದರೂ ಮಾಡ್ಬೋದು. ನಾನು ರವೆ ತೊಗೊಂಡಿದ್ದೀನಿ. ಈಗ ಸೋರೆಕಾಯಿ ತುರ್ಕೊಂಡಿರೋದು ಹಾಕ್ತಿದ್ದೀನಿ, ನೀರು ಬೆರೆಸಲೇನೆ ಹಾಕ್ತಿದ್ದೀನಿ. ಹಾಗೆ ಕಡಲೆಬೇಳೆ 1-2 ಸ್ಪೂನಷ್ಟು ನೆನೆಸಿರೋದು. ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ, 3ರಿಂದ 4 ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಶುಂಠಿ ತುರಿದಾಕ್ತಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಸಣ್ಣಗೆ ಹಚ್ಚಾಕ್ತಿದ್ದೀನಿ. ಹಾಗೆ ಒಂದು ಕ್ಯಾರೆಟು ಚಿಕ್ಕದು ಅದು ತುರಿದಾಕಿದ್ದೀನಿ. ಹಾಗೆ ಸಬಾಕ್ಷಿ ಸೊಪ್ಪು ಸ್ವಲ್ಪ ಸಣ್ಣಗೆ ಹಚ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಕೊತ್ತಂಬರಿ ಸ್ವಲ್ಪ, ಹಾಗೆ ದಪ್ಪದ 2 ಈರುಳ್ಳಿ ಸಣ್ಣಗೆ ಹಚ್ಕೊಂಡಿದ್ದೀನಿ ಅದನ್ನು. ಹಾಗೆ ಸ್ವಲ್ಪ ಕಾಯಿ ತುರಿ, ಕಾಯಿ ಹಾಕ್ದಷ್ಟು ಟೇಸ್ಟ್ ಬರುತ್ತೆ ರೊಟ್ಟಿ ಫ್ರೆಂಡ್. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಈಗ ಹಾಗೆ ಕಲಸೋಣ, ನೀರು ಆಮೇಲೆ ನೋಡ್ಕೊಂಡು ಹಾಕೊಳ್ಳೋಣ. ಇದರಲ್ಲೇ ನೀರಿನ ಅಂಶ ಇರ್ತೈತೆ ಸೋರೆಕಾಯಲ್ಲಿ. ಜೀರಿಗೆನೂ ಬೇಕಾದ್ರೆ ಒಂದು ಸ್ಪೂನ್ ಹಾಕ್ಬೋದು, ನನಗಿಷ್ಟ ಇಲ್ಲ ಆದರೆ ಹಾಕ್ತಿಲ್ಲ. ಬೇಕಾದ್ರೆ ನೀವು ಜೀರಿಗೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ನಾನು ಅರ್ಧ ಸೋರೆಕಾಯಿ ತಗೊಂಡಿದ್ದೆ 2 ಗ್ಲಾಸು ರವೆಗೆ. ಇದೇ ಇನ್ನೊಂದು ಸ್ವಲ್ಪ ನೀರು ಹಾಕೊಬೇಕು ಸಾಕು, ಇದೇ ಆಗ್ತಾಯಿದೆ. ಅಕ್ಕಿ ಹಿಟ್ಟಲ್ಲಾದರೂ ಮಾಡ್ಕೊಳ್ಬೋದು, ಚಿರೋಟಿ ರವೆಲ್ಲೂ ಮಾಡ್ಬೋದು ಈ ರೊಟ್ಟಿನ. ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡ್ತಿದ್ದೀನಿ, ಹೆಲ್ದಿಯಾಗಿರೋ ರೊಟ್ಟಿ ಇದು. ನಾನು ಮುಷ್ಟಿವಷ್ಟು ಹಾಕ್ಕೊತಿದ್ದೀನಿ ನೀರು. ಇದೀಗ ಕಲಸಿದ್ದು ರೆಡಿಯಾಗಿದೆ ಫ್ರೆಂಡ್. ಈ ಥರ ಉಂಡೆ ಕಟ್ಟಂಗೆ ಕಲ್ಸ್ಕೊಬೇಕು ಈ ಅದಕ್ಕೆ. ಇದು ಒಂದು 10ರಿಂದ 20 ನಿಮಿಷ ಹಾಗೇ ಇರಲಿ, ನೆನಿಬೇಕು. ಹಾಗೇ ಇರಲಿ, ಕ್ಲೋಸ್ ಮಾಡ್ತಿದ್ದೀನಿ ಪ್ಲೇಟು. 10ರಿಂದ 20 ನಿಮಿಷ ಹಾಗೇ ಇರಲಿ, ನೆನಿಬೇಕು. ಈಗ ತೆಗಿಯೋಣ. 10ರಿಂದ 20 ನಿಮಿಷ ನೆನೆಯಕ್ಕೆ ಬಿಟ್ಟಿದೆ. ಈಗ ರೊಟ್ಟಿ ತೊಟ್ಟೋಣ. ಚೆನ್ನಾಗಿ ನೆಂದಿದೆ ರವೆನು. ಈ ಥರ ಉಂಡೆ ಬರಬೇಕು, ಆ ಥರ ಕಲ್ಸ್ಕೊಬೇಕು. ಹೆಂಚು ಕಾಯಕ್ಕಿಟ್ಟಿದ್ದೆ, ಎಣ್ಣೆನೂ ಹಾಕಿದ್ದೀನಿ. ಈಗ ತೊಡ್ತಿದ್ದೀನಿ. ನೀರು ಎದ್ಕೊಂಡು ಎದ್ಕೊಂಡು ತೊಟ್ಟಬೇಕು.
ತೊಟ್ಟುವಾಗ ಸಿಮ್ಮಲ್ಲಿ ಇಟ್ಕೊಬೇಕು ಗ್ಯಾಸು, ಇಲ್ಲಾಂದರೆ ಬಿಸಿ ಕೈಗೆ ತಾಕ್ತಿರ್ತೈತೆ. ನೀವು ಬಾಳೆ ಎಲೆಲ್ಲಾರು ತೊಟ್ಕೊಂಡು ಹಾಕ್ಬೋದು ಅಥವಾ ಒಬ್ಬಟ್ಟಿನ ಶೀಟ್ ಮೇಲಾರು ತೊಟ್ಟು ಹಾಕ್ಬೋದು. ನಾನು ಹಾಗೆ ಹೆಂಚಿನ ಮೇಲೆ ತೊಡ್ತಿದ್ದೀನಿ. ನೀರು ಎದ್ಕೊಂಡು ಎದ್ಕೊಂಡು ತೊಟ್ಟಬೇಕು, ಈ ಥರ ತೊಟ್ಟಬೇಕು ನೀರು ಎದ್ಕೊಂಡು ಎದ್ಕೊಂಡು. ಸೋರೆಕಾಯಿ ಇದರಿಂದ ಕೈಮಾ ಉಂಡೆನೂ ಮಾಡ್ಬೋದು ಫ್ರೆಂಡ್. ಕೈಮಾ ಉಂಡೆ, ಮಜ್ಜಿಗೆ ಸಾರು, ಇಡ್ಲಿ ಎಲ್ಲ ಮಾಡ್ಬೋದು ಇದರಿಂದ. ತುಂಬ ಚೆನ್ನಾಗಾಗುತ್ತೆ. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಈ ರೊಟ್ಟಿ ಲಂಚ್ ಬಾಕ್ಸ್ಗೂ ಕಳಿಸ್ಬೋದು. ಟರ್ನ್ ಮಾಡಿದ್ದೀನಿ ಈಗ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಬೇಕು. ಎರಡು ಕಡೆ ಚೆನ್ನಾಗಿ ಬೇಯಿಸಿದ್ದೀನಿ. ಇದು ರೆಡಿಯಾಗಿದೆ, ಈಗ ತೆಗಿಯೋಣ. ಈಗ ಸೂಪರಾಗಿರೋ ಹೆಲ್ತಿಯಾಗಿರೋ ಸೋರೆಕಾಯಿ ರೊಟ್ಟಿ ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್.